ಹಾಗೆ 2002ರಲ್ಲಿ ಬಿಲ್ಕಿಸ್ ಅಂದರೆ ಗುಜರಾತ್ ಅಡಿಯಲ್ಲಿ ನಡೆದಂಥ ಒಂದು ರಯೋಟ್ಸಲ್ಲಿ, ಸ್ಟೇಟ್ ಸ್ಪಾನ್ಸರ್ಡ್ ಮಾಡಿದಂಥ ಒಂದು ರಯಟ್ಸಲ್ಲಿ ಬಹಳ ಮಹಿಳೆಯರ ಮೇಲೆ, ಎಸ್ಪೆಷಲಿ ಮೈನಾರಿಟಿ ಕಮ್ಯುನಿಟಿಗೆ ಸೇರಿದಂಥ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿ ಅವ್ರನ್ನ ಕೊಲೆ ಮಾಡಲಾಯಿತು. ಮತ್ತು ಮುಸ್ಲಿಂ ಮೈನಾರಿಟಿಗೆ ಸೇರಿದಂಥ ಮುಸ್ಲಿಂ ಸಮುದಾಯದ ಗಂಡಸರನ್ನು ತುಂಬ ಹೀನಾಯವಾಗಿ ಕೊಲೆ ಮಾಡಲಾಯಿತು. ಅದರ ಸಂಬಂಧಿತವಾದ ಒಂದು ಕೇಸು ಅಂತ ಹೇಳಿದರೆ ಬಿಲ್ಕಿಸ್ ಬಾನು ಅನ್ನೋ ಅಂತಹ ಮಹಿಳೆ ಖುದ್ದಾಗಿ ನಿಂತು ಆಕೆ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ನ ದಾಖಲಾತಿನ ಮಾಡ್ತಾಳೆ. ಅದು ಸುಪ್ರೀಂ ಕೋರ್ಟ್ ಹೋಗೋದಕ್ಕಿಂತ ಮುಂಚಿತವಾಗಿ ಗುಜರಾತಲ್ಲೇ ಮಾಡ್ತಾರೆ. ಆದರೆ ಗುಜರಾತಲ್ಲಿ ಕೇಸ್ನ ತಗೊಳ್ಳೋದಿಲ್ಲ ಪೊಲೀಸ್, ಫಸ್ಟ್ ಪೊಲೀಸವ್ರು ತಗೊಳ್ಳೋದಿಲ್ಲ, ತದನಂತರ ಏನದು ಸ್ಟೇಟ್ ಗೌರ್ಮೆಂಟು ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಅಲ್ಲಿಂದ ಅದು ಹೋಗಿ ಆ ಕೇಸು ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಅಲ್ಲಿಂದ ಅವ್ರಿಗೇನಾಗುತ್ತೆ, 2000 ಅಂದರೆ ಅವ್ರಿಗೆ ಫೈನಲಿ ಒಂದು ರೀತಿಯಲ್ಲಿ ನ್ಯಾಯ ದೊರಕ್ತು. ಒಟ್ಟಾರೆ 11 ಜನ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಂಥದ್ದು ನೋಡಬೇಕು ಅಂತ ಹೇಳಿದ್ರೆ 2002ರಲ್ಲಿ ಈ ಮಹಿಳೆಯ ಮೇಲೆ ಮೋರ್ ದೆನ್ 25 ಜನರು ಸೇರಿಕೊಂಡು ರೇಪ್ ಮಾಡಲಾಗಿರುತ್ತೆ. ಈಕೆ 5 ತಿಂಗಳ ಗರ್ಭವತಿ ಆಗಿರ್ತಾಳೆ. ತನ್ನ 3 ವರ್ಷದ ಮಗುನ ಸೇರಿ 14 ಜನ ಅವರ ಫ್ಯಾಮಿಲಿ ಮೆಂಬರ್ಸ್ನ ಆ ದಿನ ಕೊಲೆ ಮಾಡಿರ್ತಾರೆ. ಈಕೆ ಒಂದು ರೀತಿಯಲ್ಲಿ ಆ ದಿನ ಹೇಗೆ ಬಚಾವಾಗಿರ್ತಾಳೆ ಅಂತ ಹೇಳಿದ್ರೆ, ಅವಳು ಯಾವಾಗ ಅನ್ಕಾನ್ಷಿಯಸ್ ಆಗಿ ಬಿದ್ದಿರ್ತಾಳೋ ಅವ್ರು ಅನ್ಕೊಂತಾರೆ ಓಕೆ ಈಕೆ ಏನದು ಸತ್ತೋಗಿದ್ದಾಳೆ ಅಂತ ಹೇಳಿ ಬಿಟ್ಟು ಹೋಗಿರ್ತಾರೆ. ಸಂಹವ್ ಆಕೆ ಇದನ್ನೆಲ್ಲ ಹೋರಾಟ ಮಾಡ್ಕೊಂಡು ಬರ್ತಾ ಕಳೆದ 20 ವರ್ಷದಿಂದ ಹೋರಾಟಗಳು ಮಾಡ್ಕೊ ಬರ್ತಾ ಇದ್ದಾರೆ. 2002ರಿಂದ 2022ರವರೆಗೂ. ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯಂದು ನಮ್ಮ ಈ ಸರ್ಕಾರದ ಪ್ರೈಮ್ ಮಿನಿಸ್ಟರ್ ಅವರು ನಮ್ಮ ಏನದು ರೆಡ್ ಕೋರ್ಟಲ್ಲಿ ಹೋಗಿ ಮಾತಾಡ್ತಾ ಇರ್ತಾರೆ, ಏನದು ಈ ಸ್ವಾತಂತ್ರ್ಯ ದಿನದಂದು ನಮ್ಮ ಮಹಿಳೆಯರಿಗೆ ಸುರಕ್ಷೆ ಕೊಡ್ತೀರಿ ಅಂತೇಳಿ. ಅದೇ ದಿನದಂದು ಗುಜರಾತ್ ಸರ್ಕಾರವು ಅಲ್ಲಿನ ಕೋರ್ಟು ಒಂದು ಏನದು ಕಮಿಟಿನ ಫಾರ್ಮ್ ಮಾಡ್ತಾರೆ. ಆ ಕಮಿಟಿಯಲ್ಲಿ BJPಯ 2 ವ್ಯಕ್ತಿಗಳು ಸದಸ್ಯರು ಕೂತ್ಕೊಂತಾರೆ. ಆ ಕಮಿಟಿಯಲ್ಲಿ ಕೂತ್ಕೊಂಡು 11 ಜನ ಯಾರು ಈ ಕೇಸಲ್ಲಿ ಕನ್ವಿಕ್ಟ್ ಆಗಿರ್ತಾರೋ 11 ಜನನ ಇಮಿಡಿಯೇಟ್ ಆಗಿ ಬಿಡಬೇಕು, ರೆಮಿಷನ್ ಮಾಡಬೇಕು ಅಂತೇಳಿ ಒಂದು ಆದೇಶ ಮಾಡ್ತಾರೆ. ಮೊದಲಿಗೆ ಈ ಕಾನ್ಸ್ಟಿಟ್ಯೂಷನ್ ಬಂದ್ಬಿಟ್ಟು ಅಲ್ಲ, ಈ ಕಮಿಟಿ ಬಂದ್ಬಿಟ್ಟು ಅನ್ಕಾನ್ಸ್ಟಿಟ್ಯೂಷನಲು, anti women, anti minorities kind of a committee ಅವ್ರು ಫಾರ್ಮ್ ಮಾಡಿರುವಂಥದ್ದು. ಸೆಕೆಂಡ್ಲಿ, ಇದಾಗಿದ ತಕ್ಷಣ ಈ 11 ಜನರನ್ನ ಹೊರಗಡೆ ಬಿಡ್ತಾರೆ ನಮ್ಮ ಸ್ವಾತಂತ್ರ್ಯ ದಿನದಂದೇ. ಅವ್ರನ್ನೆಲ್ಲರನ್ನೂ ಸಹ ಒಂದು ಹೂವು ಮಾಲೆಗಳನ್ನ ಹಾಕಿ ಸ್ವೀಕಾರ ಮಾಡ್ತಾರೆ, ಸ್ವೀಟ್ ಕೊಟ್ಟು ಸ್ವೀಕಾರ ಮಾಡ್ತಾರೆ, ಒಂದು ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಆ ದಿನದಂದು. ಆ ಸಂದರ್ಭದಲ್ಲಿ ಒಬ್ಬ MLA, BJP MLA ಗುಜರಾತಿಂದ ಹೇಳ್ತಾರೆ, ಇವರೆಲ್ಲರೂ ಸಹ ಬ್ರಾಹ್ಮಣ ಸಂಸ್ಕಾರಿಗಳು, ಅಂದರೆ ಬ್ರಾಹ್ಮಣರ ಮಕ್ಕಳು, ಇವರ ಪಿತೃ ಅಂದರೆ ಇವರ ತಂದೆ ತಾಯಿಗಳು ಮಾಡಿದಂಥ ಒಂದು ಕರ್ಮದಿಂದ ಇವತ್ತು ಈ ತಪ್ಪನ್ನು ಇವ್ರು ಮಾಡಿದ್ದಾರೆ ಅಂತ ಹೇಳಿ. ಆ ದಿನ ನಮ್ಮೆಲ್ಲ ಮಹಿಳೆಯರಿಗೂ, ಮೊದಲಿಗೆ ಮಹಿಳೆಯರಿಗೂ ಮತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಎಲ್ಲರೂ ಸಹ ಒಂದು ಭರವಸೆಗಳನ್ನ ಕಳ್ಕೊಂಡ್ರು. ಹವೆವರ್, ನಾವು ಈ ಹೋರಾಟ ನಾವು ಹಾಗೆ ಕಂಟಿನ್ಯೂ ಮಾಡಿದ್ವಿ. ಇದೇ ಫ್ರೀಡಮ್ ಪಾರ್ಕಲ್ಲಿ ಆಗಸ್ಟ್ 27ನೇ ತಾರೀಕು ನಾವು ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ರಿ. 1000ಕ್ಕಿಂತ ಹೆಚ್ಚು ಜನ ಬಂದು ಇಲ್ಲಿ ಸೇರಿದ್ರು. ಆ ದಿನದಂದು ಒಂದು ಥಿಯೇಟರ್ಗೂ ಆಕ್ಟಿವಿಸ್ಟ್ ಎಲ್ಲ ಬಂದು ಒಂದು ಮೆಸೇಜ್ನ ಮಾಡಿ ಈ ಮೆಸೇಜನ್ನು ಖುದ್ದಾಗಿ ಬಿಲ್ಕಿಸ್ ಬಾನುಗೆ ಕಳಿಸಲ್ ಆಯಿತು. ತದನಂತರ ನಾವು Karnataka ದಲ್ಲಿ ಎರಡು ವಿಚಾರಗಳನ್ನ ಕಂಡಕ್ಟ್ ಮಾಡಿದ್ವಿ. ಒಂದು ಯಾವುದು ಅಂತ ಹೇಳಿದ್ರೆ ಒಂದು ಸಿಗ್ನೇಚರ್ ಕ್ಯಾಂಪೇನ್ ಅಂತ ಹೇಳಿ ಸೆಪ್ಟೆಂಬರ್ ಎಂಡು ಮತ್ತು ಅಕ್ಟೋಬರಲ್ಲಿ ನಡೆದಿದ್ದಂಥದ್ದು. ಇದ್ರಲ್ಲಿ ಮುಖ್ಯವಾಗಿ ವಿಚಾರ ಏನು ಅಂತ ಹೇಳಿದ್ರೆ 29 ಡಿಸ್ಟ್ರಿಕ್ಟಲ್ಲಿ ನಾವು 40,000 ಹೆಚ್ಚಕ್ಕಿಂತ ಒಂದು ಸಹಿನ ತಗೊಂಡಿದ್ದೀರಿ. ನಾವು ಯಾವುದೇ ರೀತಿಯ ಪೋರ್ಟಲ್ನ ಬಳಸಿಲ್ಲ ಅಥವಾ ಸೋಷಿಯಲ್ ಮೀಡಿಯಾನ ಬಳಸಿಲ್ಲ. ನಾವು ಖುದ್ದಾಗಿ ಜನರ ಹತ್ರ ಹೋಗಿ ಎಲ್ಲರೂ ವಾಲಂಟಿಯರ್ ಆಗಿ ಬಂದು ಅವರು ಹೋಗಿ ಜನರ ಜೊತೆ ಮಾತಾಡಿದ್ದಾರೆ, ಈ ಸಮಸ್ಯೆಗಳಾಗಿದೆ ಅಂತ ಹೇಳಿ, ಈ ರೀತಿ ಆಗಿದೆ ಅಂತೇಳಿ ಹಲವಾರು ಜನ ತುಂಬ ಆಶ್ಚರ್ಯಪಟ್ಟರು. ಅಂದರೆ ಏನಿದು, ನಮ್ಮ ದೇಶದ ಒಂದು ಮಹಿಳೆಯ ಮೇಲೆ, ಅಂದರೆ ನಮ್ಮ ದೇಶದ ಒಂದು ಹೆಣ್ಣು ಮಗಳ ಮೇಲೆ ಇದಾಗಿದೆ, ಯಾವುದೇ ಜಾತಿ ಆಗಿರಲಿ ಯಾವುದೇ ಧರ್ಮ ಆಗಿರಲಿ ಇದಾಗಿರುವಂಥದ್ದು ತಪ್ಪು, ಇದನ್ನು ಖಂಡಿಸಬೇಕು, ಇಮಿಡಿಯೇಟ್ಲಿ ಇವ್ರನ್ನ ಜೈಲ್ಗೆ ಹಟ್ಟಿಸ್ಬೇಕು ಅಂತ ಹೇಳಿದ್ರು. ಹವೆವರ್ ಈ ಹೋರಾಟ ಹಾಗೇ ನಡ್ಕೊಂಬಂತು. ಕಳೆದ 8ನೇ ತಾರೀಕು ಜಾನ್ವರಿ 2024ರಂದು ಈ ವರ್ಷ ವರ್ಷದ ಸಂದರ್ಭದಲ್ಲಿ ಎರಡು ಬೆಂಚು, ನಮ್ಮ Karnataka ದವರಾಗಿದ್ದ ಜಸ್ಟಿಸ್ ನಾಗರತ್ನ ಅವರು ಇವಾಗ ಸುಪ್ರೀಂ ಕೋರ್ಟಲ್ಲಿದ್ದಾರೆ, ಅವರ ಜೊತೆಯಲ್ಲೂ ಜಸ್ಟಿಸ್ ಉಜ್ವಲ್ ಅಂತ ಹೇಳಿ ಒಂದು ಆದೇಶ ಮಾಡ್ತಾರೆ. ಆ ಆದೇಶದ ಅಡಿಯಲ್ಲಿ ಏನಂತ ಹೇಳಿದ್ರೆ, ಇವಾಗ 11 ಜನನ ರೆಮಿಷನ್ ಅಡಿಯಲ್ಲಿ ಬಿದ್ದಿದ್ದಾರಲ್ಲ, ಅದನ್ನ ಇಮಿಡಿಯೇಟಾಗಿ ಕ್ವಾಯ್ಸ್ ಮಾಡಬೇಕು, ಮತ್ತೆ ಸುಪ್ರೀಂ ಕೋರ್ಟ್ಗೆ ಒಂದು ಮೋಸ ಆಗಿದೆ ಅಂತ ಹೇಳ್ತಾರೆ. ಇಂಥ ಉಚ್ಚ ನ್ಯಾಯಾಲಯಕ್ಕೆ ಮೋಸ ಆದರೆ ಬೇರೆ ಕೋರ್ಟಿನ ಪರಿಸ್ಥಿತಿ ಏನು? ಸೊ ಹವೆವರ್ ಇದು ಆದಾದ ನಂತರ ಸುಪ್ರೀಂ ಕೋರ್ಟ್ ವೆರಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ 2 ವಾರದೊಳಗಡೆ ಈ 11 ಜನ ವಾಪಸ್ ಬರಬೇಕು ಅಂತ ಹೇಳಿ. ಇದು ಒಂದು ಖುಷಿಯಾದ ಸಂದರ್ಭ.
ಈಗ ಮೋದಿ ಸರ್ಕಾರದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇದೆ ಅಂತ ಹೇಳ್ತಾರೆ ಸರ್. ನಿಜವಾಗೂ ಮೋದಿ ಈಗ ಮಹಿಳೆಯರನ್ನ ರಕ್ಷಣೆ ಮಾಡುವಂತ ಪ್ರಯತ್ನದಲ್ಲಿದ್ದಾರಾ ಅಥವಾ ರಾಮ ಮಂದಿರ ಕಟ್ಟೋದ್ರಲ್ಲಿ ಬ್ಯುಸಿ ಆಗಿದ್ದಾರಾ?
ಅದೊಂದು ರೀತಿಯಲ್ಲಿ ಕಾಂಟ್ರಡಿನೇ ಅಂತ ಹೇಳ್ಬೋದು. ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ರೆಸ್ಲರ್ಸು ಇವತ್ತೂ ಸಹ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಹೊಸ ಪಾರ್ಲಿಮೆಂಟ್ನ ಕಟ್ಟರು, ಪಾರ್ಲಿಮೆಂಟ್ ಕಟ್ಟುವಂಥ ದಿನದಂದು ಡೆಲ್ಲಿಯಲ್ಲಿ ಕುತ್ಕೊಂಡು ಅವರು ಹೋರಾಟ ಮಾಡ್ತಿದ್ದಾರೆ, ಯಾರನ್ನೂ ಕೇಳಿಲ್ಲ. ಇಲ್ಲೇ ನಮಗೆ ತಿಳಿಯುತ್ತೆ ನಮ್ಮ ದೇಶದಲ್ಲಿ ಈಗಿನ ಏನೋ ಒಂದು ಸರ್ಕಾರದಡಿಯಲ್ಲಿ ನಮ್ಮಂಥ ಮಹಿಳೆಯರಿಗೆ ಸುರಕ್ಷತೆ ಇದೆಯಾ ಇಲ್ವಾ ಅಂತ ಹೇಳಿ. ಇವತ್ತೂ ಸಹ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರ್ಬೋದು ಅಥವಾ ದೌರ್ಜನ್ಯಗಳಾಗಿರ್ಬೋದು ಅಥವಾ ಲೈಂಗಿಕ ಶೋಷಣೆಗಳಾಗಿರ್ಬೋದು UP ಅಂತಹ ಏನದು ರಾಜ್ಯದಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಬಿಹಾರ್ ಅಂತಹ ರಾಜ್ಯದಲ್ಲಿ, UP ಅಂತ ರಾಜ್ಯದಲ್ಲಿ, ನಮ್ಮ Karnataka ದಲ್ಲೂ ನಾವು ಕಾಣಬಹುದು. ನಾವೇ ಇಲ್ಲಿ ಹೇಳೋ ಪ್ರಶ್ನೆನೇ ಇಲ್ಲ ನಮಗೆ ಸುರಕ್ಷತೆ ನಮಗೆ ಸಿಗ್ತಿದೆ ಅಂತ ಹೇಳಿ. ಆದರೆ ಇನ್ನ ದುಃಖಕರ ವಿಚಾರವೇನು ಅಂತ ಹೇಳಿದ್ರೆ ಬಿಲ್ಕಿಸ್ ಬಾನು ವಿಚಾರವಾಗಿ ಒಂದು ಹೌದು, 8ನೇ ತಾರೀಕಿನ ಒಂದು ಆದೇಶ ನಮಗೆ ಬಹಳ ಒಂದು ಸ್ಫೂರ್ತಿ ಕೊಡ್ತು, ಎಲ್ಲೋ ನಮ್ಮ ಜುಡಿಷಿಯರಿ ಮೇಲೆ ನಮಗೆ ಒಂದು ನಂಬಿಕೆ ಇಡೋದಕ್ಕೆ ಸ್ಥಾನ ಕೊಡ್ತು. ಆದರೆ ನಿನ್ನೆ ಮತ್ತೆ 3 ಜನ ಹೋಗಿ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿದ್ದಾರೆ. ಏನಂತ ಹೇಳಿ, ನಮ್ಗೆ ಆರೋಗ್ಯ ಸರಿ ಇಲ್ಲ, ಈ ಕಾರಣಗಳಿಂದ ನಮಗೆ ಇನ್ನೂ 4 ವಾರ ಟೈಮ್ ಕೊಡಿ, ನಮ್ಮನ್ನು ಸರೆಂಡರ್ ಮಾಡಬೇಕು ಅಂತ ಹೇಳಿ. ಸೊ ಇದು ಈ ಮೂಲಕ ಸುಪ್ರೀಂ ಕೋರ್ಟ್ ಆಗಿರಲಿ ಅಥವಾ ನಾವು ಇಲ್ಲಿ ಎಲ್ಲ ಹೋರಾಟ ಮಾಡ್ತಿರೋರು ಒಂದು ತೀರ್ಮಾನ ತಗೋಬೇಕು, ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿಗಳಿಗೆ ಹೆಚ್ಚು ಸಮಯ ಕೊಡಬಾರ್ದು, ಇಮಿಡಿಯೇಟ್ ಆಗಿ ಇವ್ರನ್ನ ಸರೆಂಡರ್ ಅಂದರೆ ವಾಪಸ್ ಕರೆಸ್ಕೋಬೇಕು. ಹಾಗೂ ಈಗಲೂ ಸಹ ನಮ್ಮ ಬಿಲ್ಕಿಸ್ ಬಾನು ಅವರು ಹಡಕ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರ ಜೀವಕ್ಕೆ, ಅವರ ಫ್ಯಾಮಿಲಿ ಜೀವಕ್ಕೂ ಇನ್ನೂ ಸಹ ತೊಂದರೆ ಇದೆ. ಇವರಿಗೆ ಇಮಿಡಿಯೇಟಾಗಿ ಏನಾದ್ರು ಒಂದು ಸೇಫ್ಟಿ ಮತ್ತು ಸೆಕ್ಯೂರಿಟಿನ ಕೊಡಬೇಕು. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.